ಇವತ್ತು ಈ ಸಮೀಕ್ಷೆ ಹಿಂದುಳಿದ ವರ್ಗಗಳ ಸಮೀಕ್ಷೆ ಅಲ್ಲ. ಒಂದು ವರದಿಯನ್ನು ತಯಾರು ಮಾಡ್ತಕ್ಕಂಥ ಒಂದು ಆಯೋಗ ಬೇಕಾಗಿದ್ದರಿಂದ ಈ ಕೆಲಸವನ್ನು ಹಿಂದುಳಿದ ವರ್ಗಗಳ ಆಯೋಗಕ್ಕೆ ವಹಿಸಿರ್ತಕ್ಕಂಥದ್ದು ಅಷ್ಟೇ.
ಯಾರೋ ಇಬ್ಬರು ಮೂರು ಜನ ಸಮುದಾಯಗಳು ಬೆದರಿಕೆ ಹಾಕಿದ್ರೆ ಆ ಗೊಡ್ಡು ಬೆದರಿಕೆಗೆ ಇವರು ತೆಪ್ಪಗಾಗ್ತಾರೆ ಅಂದರೆ ಉಳಿದ ಸಮುದಾಯಗಳೇನು ಕೈ ಕಟ್ಕೊಂಡು ಕೂತ್ಕೊಳ್ಬೇಕಾ?
ಯಾವುದನ್ನು ತರಬೇಕು, ಯಾವುದನ್ನು ತರಬಾರ್ದು ಅನ್ನೋದನ್ನು ನೀವು ಮಾಧ್ಯಮದವರೇ ಡಿಸೈಡ್ ಮಾಡಿಬಿಟ್ರೆ ಆಗ ನಮ್ಮ ಸಾರ್ವಜನಿಕರ ಧ್ವನಿ ಏನಾಯಿತು?
ಮೊದಲಿಂದನೂ ಪ್ರಿಂಟ್ ಮೀಡಿಯಾನೇ, ಎಲೆಕ್ಟ್ರಾನಿಕ್ ಮೀಡಿಯಾ ಅದು ನಮ್ಮ ಕೈಗೆ ಇಟ್ಕಲ್ಲ. ಅದೆಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ಮೋದಿಗೇನೆ ಬಿಟ್ಬಿಟ್ಟಿದ್ದೀವಿ.
ಬಹಳಷ್ಟು ಸರ್ಕಾರಗಳಿಗೆ ಕಿವಿ ಇರಂಗಿಲ್ಲ. ಜನಸಾಮಾನ್ಯರ ಬಯಕೆ ಏನು, ಏನು ಬೇಡ್ತಾ ಇದ್ದಾರೆ, ಬೇಡಿಕೆ ಏನು ಅಂತೇಳಿ ಕೇಳ್ತಾ ಇಲ್ಲಲ್ಲ ಅವರಿಗೆ.
ನಮ್ಮ ನಿರೀಕ್ಷೆ ಮುಂದುವರಿಬೇಕು. ಇಲ್ಲ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ Congress ಬರುವಂಥದ್ದು ಕಷ್ಟ ಇದೆ. ನನ್ನ
ಬಂಧುಗಳೇ, ಇವತ್ತಿನ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಶೋಷಿತ ಸಮುದಾಯಗಳ ಅನೇಕ ಹಿರಿಯ ಮುಖಂಡರುಗಳು ಇವತ್ತು ಇಲ್ಲಿ ಉಪಸ್ಥಿತರಿದ್ದಾರೆ. ನಾವು ಸರ್ಕಾರಕ್ಕೆ ಒಂದು ಗಡುವನ್ನು ಕೂಡ ಕೊಡಬೇಕಾಗಿದೆ ಇವತ್ತು. ಯಾಕಂತ ಹೇಳಿದ್ರೆ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತನಾಡ್ತಾ ಇರುವಂಥ ನಮ್ಮ Congress ನೇತೃತ್ವದ ಸರ್ಕಾರ ಇವತ್ತು ಶೋಷಿತ ಸಮುದಾಯಗಳ ಸಾಮಾಜಿಕ ನ್ಯಾಯವನ್ನು ಎತ್ತಿ ಹಿಡಿಯುವಂಥದ್ರಲ್ಲಿ ಅವರು ಮುಂಚೂಣಿಯಲ್ಲಿರ್ತಾರೆ ಅಂತ ಹೇಳಿ ನಾವು ಭಾವಿಸಿದ್ದೇವೆ. ಸರ್ವೋಚ್ಚ ನ್ಯಾಯಾಲಯದ ಆದೇಶದ ಮೇರೆಗೆ ರಾಜ್ಯಗಳು ಹಿಂದುಳಿದ ಜಾತಿಗಳ ಸಮೀಕ್ಷೆಯನ್ನು ಮಾಡಬೇಕು, ಅವರ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡಿ ಅದರ ಆಧಾರದ ಮೇಲೆ ಮೀಸಲಾತಿಯನ್ನು ನಿಗದಿ ಮಾಡಬೇಕು ಅನ್ನುವಂಥ ಒಂದು ತೀರ್ಪಿನ ಅನ್ವಯ ನಮ್ಮ ಅಂದಿನ ಮಾನ್ಯ ಮುಖ್ಯಮಂತ್ರಿಗಳು ಆಗಿದ್ದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು 2014ರಲ್ಲಿ ನ್ಯಾಯವಾದಿ ಕಾಂತರಾಜು ಅವರ ಆಯೋಗವನ್ನು ನೇಮಕ ಮಾಡಿದ್ರು. ಅದಕ್ಕೆ ಸುಮಾರು 160 ಕೋಟಿ ರೂಪಾಯಿಲೂ ಕೂಡ ಅದಕ್ಕೆ ನಿಗದಿ ಮಾಡಿದರು. ಆ ಒಂದು ಆಯೋಗವು ಸುಮಾರು 1 ಕೋಟಿ 35 ಲಕ್ಷ ಕುಟುಂಬಗಳನ್ನು ಭೇಟಿ ಮಾಡಿ 5 ಕೋಟಿ 95, 98 ಮೇಲ್ಪಟ್ಟು ಜನರನ್ನು ಸಮೀಕ್ಷೆಯ ಮೂಲಕ ಅವರ ಸಾಮಾಜಿಕ, ಶೈಕ್ಷಣಿಕ, ರಾಜಕೀಯ ಪ್ರಾತಿನಿಧ್ಯವನ್ನು ಅದು ತಯಾರು ಮಾಡಿತು.
ಅದಾದ ನಂತರ ಬೇರೆ ಸರ್ಕಾರಗಳು ಬಂದವು, ತಮಗೆ ಗೊತ್ತಿದೆ, ಸಮ್ಮಿಶ್ರ ಸರ್ಕಾರಗಳು ಬಂದವು. ಆದರೆ ಆ ಸರ್ಕಾರಗಳು ಯಾರೂ ಕೂಡ ಈ ವರದಿಯ ಬಗ್ಗೆ ಕಿಂಚಿತ್ತೂ ಕೂಡ ಕಾಳಜಿ ವಹಿಸಲಿಲ್ಲ. ಯಾಕಂದರೆ ಅವರ ಆಸಕ್ತಿನೇ ಬೇರೆ ಇತ್ತು, ಅವರಿಗೆ ಇದು ಬೇಕಾಗಿರಲಿಲ್ಲ. ಈ ತಳ ಸಮುದಾಯಗಳ, ದಮನಿತ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯ ಕೊಡಬೇಕು ಅನ್ನುವಂಥ ಯಾವ ಕಿಂಚಿತ್ ಕಾಳಜಿ ಕೂಡ ಆ ಸರ್ಕಾರಗಳಿಗಿರಲಿಲ್ಲ. ಆ ಕಾರಣಕ್ಕಾಗಿ ಅದು ಮುಂದಕ್ಕೆ ಹೋಯಿತು. ಈಗ ಮತ್ತೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಅಧಿಕಾರ ವಹಿಸಿದ ಮೇಲೆ ಈ ಒಂದು ಸಮೀಕ್ಷಾ ವರದಿಯನ್ನು ನಾವು ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಈ ಮಧ್ಯೆ ಜಯಪ್ರಕಾಶ್ ಹೆಗ್ಗಡೆ ಅವರ ನೇತೃತ್ವದಲ್ಲೂ ಕೂಡ ಒಂದು ಆಯೋಗ ರಚನೆ ಆಯಿತು. ಆ ಆಯೋಗನೂ ಕೂಡ ತಮಗೆ ತಿಳಿದಿರುವ ಹಾಗೆ 2024ರಲ್ಲಿ ಅವರು ವರದಿಯನ್ನು ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ನಮ್ಮ ಪ್ರಶ್ನೆ, ಈ ವರದಿ ಕೊಟ್ಟಾದ ಮೇಲೆ ಅದನ್ನು ಅಂಗೀಕರಿಸಿ ಅದನ್ನು ಕ್ಯಾಬಿನೆಟಲ್ಲಿಟ್ಟು ಅದರಲ್ಲಿ ಏನು ಸತ್ಯಾಂಶ ಅಡಗಿದೆ ಅನ್ನೋದನ್ನು ಸಾರ್ವಜನಿಕ ಅಭಿಪ್ರಾಯಕ್ಕೆ ಬಿಡಬೇಕಾಗಿತ್ತು. ಆದರೆ ಇವತ್ತಿಗೂ ಕೂಡ ಆ ವರದಿಯ ಒಳಗಡೆ ಇರುವಂತಹ ವಿಚಾರಗಳನ್ನು ಯಾಕೆ ಸರ್ಕಾರ ಅದನ್ನು ಜನಸಾಮಾನ್ಯರಿಗೆ ಅಥವಾ ಜನಾಭಿಪ್ರಾಯಕ್ಕೆ ಬಿಡ್ತಾ ಇಲ್ಲ ಅನ್ನುವಂಥದ್ದನ್ನು ನಾವು ಪ್ರಶ್ನೆ ಮಾಡಬೇಕಾಗತ್ತೆ. ಕಳೆದ ಕ್ಯಾಬಿನೆಟಲ್ಲಿ ಇದು ಬರುತ್ತೆ ಅಂತ ಹೇಳಿ ನಾವೆಲ್ಲರೂ ಕೂಡ ಕಾತರದಿಂದ ಕಾದಿದ್ವಿ. ಆದರೆ ಆ ಕ್ಯಾಬಿನೆಟಲ್ಲೂ ಕೂಡ ಅದು ಮಂಡನೆ ಆಗಿಲ್ಲ. ಮೊನ್ನೆ ನಡೆದಂಥ ಕ್ಯಾಬಿನೆಟಲ್ಲಿ ಕಳೆದ ವಾರ ಗುರುವಾರ ಇದು ಬರ್ಬೋದು ಅಂದ್ಕೊಂಡ್ವಿ, ಆ ಕ್ಯಾಬಿನೆಟಲ್ಲೂ ಬರ್ತಿಲ್ಲ. ಇದನ್ನು ತಡೀತಾ ಇರುವಂಥ ಶಕ್ತಿಗಳು ಯಾವುದು, ಅವರ ಹುನ್ನಾರಗಳೇನು, ಅವರ ಸಂಚುಗಳೇನು ಅನ್ನೋದನ್ನು ಸರ್ಕಾರ ಇದನ್ನು ಯಾರು ವಿರೋಧ ಮಾಡ್ತಾ ಇದ್ದಾರೆ ಅನ್ನುವಂಥದ್ರ ಬಗ್ಗೆ ಸ್ಪಷ್ಟವಾಗಿ ಹೇಳಬೇಕು. ಈಗ ನಮಗೆ ಗೊತ್ತಿದೆ, ಕೆಲವು ಬಲಿಷ್ಠ ಸಮುದಾಯಗಳು ಇದನ್ನು ವಿರೋಧ ಮಾಡ್ತಾ ಇದ್ದಾವೆ. ಒಂದು ಅರ್ಥ ಮಾಡ್ಕೊಳ್ಬೇಕು, ನಮ್ಮ ಸರ್ಕಾರ ಕಳೆದ ಎರಡು ಚುನಾವಣೆಗಳಲ್ಲಿ ಪಾರ್ಲಿಮೆಂಟು ಮತ್ತು ಉಪಚುನಾವಣೆಗಳಾಗಿರ್ಬೋದು ಮತ್ತು 2013ರ ಚುನಾವಣೆಗಳ 23ರ ಚುನಾವಣೆಗಳ ಒಂದು ವೋಟಿಂಗ್ ಪ್ಯಾಟ್ರನ್ನ ನೀವು ತೆಗೆದುಕೊಂಡ್ರೆ ಈ ರಾಜ್ಯದಲ್ಲಿ ಯಾವ SC, ST, OBC, minority ಸಮುದಾಯಗಳು ಈ ಸರ್ಕಾರದ ಆಡಳಿತಕ್ಕೆ ಬರೋದಕ್ಕೆ ಎಷ್ಟು ಶ್ರಮ ವಹಿಸಿದ್ದಾರೆ ಅವರು ಅನ್ನೋದನ್ನು ಸ್ಪಷ್ಟವಾಗಿ ಅಂಕಿಅಂಶಗಳು ಹೇಳ್ತಾ ಇದ್ದಾವೆ. BJP ಲಿಂಗಾಯತರಿಗೆ ಒಕ್ಕಲಿಗರು ಎಷ್ಟು ಸೀಟ್ಗಳು ಕೊಟ್ಟಿದ್ದಾರೆ, Congress ನವರು ಒಕ್ಕಲಿಗರಿಗೂ ಲಿಂಗಾಯತರುಗಳಿಗೆ ಎಷ್ಟು ಸೀಟ್ಗಳನ್ನು ಕೊಟ್ಟಿದ್ದಾರೆ ಅನ್ನುವಂಥ ಅಧಿಕೃತ ಅಂಕಿಅಂಶ ನಮ್ಮ ಕಡೆಗಿದೆ. ಆ ಸಮುದಾಯಗಳ ಮತಗಳು ಹೇಗೆ ಚಲಾವಣೆ ಆಗಿದ್ದಾವೆ ಅನ್ನುವಂಥದ್ದು ಕೂಡ ನಮ್ಮ ಹತ್ರ ಇದೆ. ಹೀಗಾಗಿ ಒಂದು ಜಾತ್ಯತೀತ ಸರ್ಕಾರ ಬರಬೇಕು, ಒಂದು ಕೋಮುವಾದಿ ಸರ್ಕಾರ ತೊಲಗಬೇಕು, ಇಲ್ಲಿ ಸಂವಿಧಾನಾತ್ಮಕವಾದಂತಹ ಆಡಳಿತ ನಡಿಬೇಕು ಅನ್ನೋ ಕಾರಣಕ್ಕಾಗಿ ಎಲ್ಲ ಈ ದಮನಿತ ಸಮುದಾಯಗಳು SC, ST, OBC, minorities ಸಮುದಾಯಗಳ ಅವರ ಪಾಲುದಾರಿಕೆಯಲ್ಲಿ ಬಂದಿರುವಂತಹ ಸರ್ಕಾರ ಇದು. ಆದರೆ ಈ ಸರ್ಕಾರ ಯಾಕೆ ಈ ಒಂದು ಸಮೀಕ್ಷಾ ವರದಿಯನ್ನು ಬಿಡುಗಡೆ ಮಾಡೋದಕ್ಕೆ ಮೀನಾಮೇಷ ಎಣಿಸ್ತಾ ಇದೆ ಅನ್ನುವಂಥದ್ದು ಕೂಡ ನಮ್ಮನ್ನು ತುಂಬ ಆತಂಕಕ್ಕೀಡು ಮಾಡಿರುವಂಥದ್ದು. ಅದರಿಂದ ಇನ್ನು ನಾವು ಸಾಕಷ್ಟು ಬಾರಿ ಮುಖ್ಯಮಂತ್ರಿಗಳಾದಿಯಾಗಿ ಪ್ರತಿ ಬಾರಿ ಎಲ್ಲ ಮಂತ್ರಿಗಳಿಗೆ ಮನವಿಗಳನ್ನು ಕೊಟ್ಟಿದ್ದೇವೆ. ಬಹುದೊಡ್ಡ ದೊಡ್ಡ ಸಮಾವೇಶಗಳನ್ನು ಕೂಡ ನಾವು ನಡೆಸಿದ್ದೇವೆ. ಚಿತ್ರದುರ್ಗದಲ್ಲಿ ಸುಮಾರು 5 ಲಕ್ಷಕ್ಕೂ ಮೇಲ್ಪಟ್ಟು ಜನ ಸೇರಿದ್ರು. ಆವತ್ತು ಇಡೀ ಸಚಿವ ಸಂಪುಟನೇ ಅಲ್ಲಿ ಬಂದಿತ್ತು. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಾದಿಯಾಗಿ ಸಚಿವ ಸಂಪುಟದ ಅನೇಕ ಹಿರಿಯ ಮಂತ್ರಿಗಳು ಕೂಡ ಅಲ್ಲಿ ಹಾಜರಿದ್ದರು. ಅಲ್ಲಿ ಭರವಸೆಯನ್ನು ಕೊಟ್ಟರು ಅವರು, ಯಾವುದೇ ಕಾರಣಕ್ಕೂ ನಾವು ಹಿಂದೆ ಹೋಗೋದಿಲ್ಲ, ಸರಿಯೋದಿಲ್ಲ, ಈ ವರದಿಯನ್ನು ನಾವು ಜಾರಿ ಮಾಡೇ ಮಾಡ್ತೀವಿ ಅನ್ನುವಂಥ ಮಾತನ್ನು ಹೇಳಿ ಈಗ ಯಾಕೆ ಸರ್ಕಾರ ಕೈಕಟ್ಟಿ ಕುಳಿತುಕೊಂಡಿದೆ? ಯಾಕೆ ಬರೀ ಭರವಸೆಯನ್ನೇ ನಮ್ಗೆ ಹೇಳ್ತಾ ಇದೆ? ಪ್ರಣಾಳಿಕೆಯಲ್ಲೂ ಕೂಡ ಹೇಳಿದ್ರು, Congress ಸಿನ ಪ್ರಣಾಳಿಕೆಯಲ್ಲೂ ಕೂಡ ಹೇಳಿದ್ರು. ಈಗ BJP ಅವರು ಸ್ಪಷ್ಟವಾಗಿ ನಮ್ಗೆ ಗೊತ್ತು ಅವರ ಆಶೆ, ಅವರ ಆದ್ಯತೆ ಏನು ಅನ್ನುವಂಥದ್ದು. ಆದರೆ ಸಾಮಾಜಿಕ ನ್ಯಾಯದ ಬಗ್ಗೆ ದೊಡ್ಡ ಗಂಟಲಲ್ಲಿ ಮಾತನಾಡುವಂಥ ನಮ್ಮ ಈ ಸರ್ಕಾರ ಯಾಕೆ ಇವತ್ತಿಗೂ ಕೂಡ ಈ ಆಯೋಗದ ವರದಿಯನ್ನು ಬಿಡುಗಡೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ? ಸೊ ಈ ಹಿನ್ನೆಲೆಯಲ್ಲಿ ನಾವು ಸಾಕಷ್ಟು ಬಾರಿ ಸರ್ಕಾರಕ್ಕೆ ಮನವಿ ಕೊಟ್ಟಿದ್ದೀವಿ. ನಮ್ಮ ತಾಳ್ಮೆಗೂ ಒಂದು ಮಿತಿ ಇದೆ. ಇನ್ನು ಮುಂದೆ ನಾವು ಸುಮ್ಮನೆ ಕೂರಕ್ಕಾಗೋದಿಲ್ಲ. ಯಾರೋ ಇಬ್ಬರು ಮೂರು ಜನ ಸಮುದಾಯಗಳು ಬೆದರಿಕೆ ಹಾಕಿದ್ರೆ ಆ ಗೊಡ್ಡು ಬೆದರಿಕೆಗೆ ಇವರು ತೆಪ್ಪಗಾಗ್ತಾರೆ ಅಂದರೆ ಉಳಿದ ಸಮುದಾಯಗಳೇನು ಕೈ ಕಟ್ಕೊಂಡು ಕೂತ್ಕೊಳ್ಬೇಕಾ? ಹಿಂದೆ BJP ಸರ್ಕಾರ ಮೈನಾರಿಟೀಸ್ಗಿಲ್ದಂಥ 4% ಕಿತ್ಕೊಂಡ್ರು, ಅದನ್ನು ವಾಪಸ್ ಕೊಡ್ತೀವಿ ಅಂದರು, ಅದು ಕೊಡೋಕ್ಕಾಗ್ತಾ ಇಲ್ಲ. ಬರೀ ಸಬೂಬುಗಳನ್ನ ಹೇಳ್ಕೊಂಡು ನಾವನ್ನ ಬರೀ ನಮ್ಮನ್ನು ವೋಟ್ ಬ್ಯಾಂಕ್ಗಳಾಗಿ ಮಾಡ್ಕೊಳ್ಳೋದಕ್ಕೇನ ನಾವಿರೋದು? ಸೊ ದಯವಿಟ್ಟು ಇದನ್ನು ಸರ್ಕಾರ ಗಂಭೀರವಾಗಿ ತಗೋಬೇಕು. ಇಡೀ ರಾಜ್ಯದ ಎಲ್ಲ ಶೋಷಿತ ಸಮುದಾಯಗಳ ಸಂಘಟನೆಗಳ ಮುಖಂಡರುಗಳನ್ನು ನಾವು ಆದಷ್ಟು ಬೇಗ ಕರಿತೀವಿ.
14 ಮಾಡ್ಬಿಡೋಣ ಅದಕ್ಕೆ 14ಕ್ಕೆ ಶುಕ್ರವಾರ, ಗುರುವಾರ,
ಕರೆದು ಬಹು ದೊಡ್ಡ ಪ್ರಮಾಣದಲ್ಲಿ ನಾವು ಹೋರಾಟಕ್ಕೆ ಅಣಿಯಾಗ್ತೀವಿ.
ಶುಕ್ರವಾರ.
ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಅಂಶಗಳು ಏನಿದ್ದಾವೆ ಇದರ ಬಗ್ಗೆ ಈಗಾಗಲೇ ಸಾಕಷ್ಟು ಬಾರಿ ನಾವು ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದೀವಿ. ನಾವು ಅವರು ನಾನು ಇದನ್ನು ಜಾರಿ ಮಾಡ್ತೀನಿ ಅನ್ನುವಂಥ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾರೆ, ಆದರೆ ಮಾಡ್ತಾ ಇಲ್ಲ. ಅವರ ಕೈ ಕಟ್ಟಾಕಿರೋದು ಯಾರು? ಇದು ಪ್ರಶ್ನೆ ನಾವು ಮಾಡ್ತಾ ಇದ್ದೀವಿ ನಾವು. ಸೊ ಈ ಹಿನ್ನೆಲೆಯಲ್ಲಿ ಶೋಷಿತ ಸಮುದಾಯಗಳ ಒಕ್ಕೂಟ ಮತ್ತು ನಮ್ಮ ಹಿಂದುಳಿದ ಜಾತಿಗಳ ಒಕ್ಕೂಟದ ಆಶ್ರಯದಲ್ಲಿ ಇವತ್ತು ನಾವು ಒಂದು ಅಲ್ಟಿಮೇಟಮನ್ನು ಕೂಡ ನಾವು ಸರ್ಕಾರಕ್ಕೆ ಕೊಡ್ತೇವೆ. ಸರ್ಕಾರ ಅದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಇಲ್ಲದೆ ಹೋದರೆ ಯಾವ ರೀತಿ ಮಂಡಲ್ ವರದಿಯ ವಿರುದ್ಧ ಹೋರಾಟ ಆರಂಭ ಆಯಿತು, ಆ ಹೋರಾಟ ಮತ್ತೆ ರಾಜ್ಯದಲ್ಲಿ ಮರುಕಳಿಸುತ್ತೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ನಮ್ಮ ಅನೇಕ ಹಿರಿಯರು, ಹಿಂದುಳಿದ ಸಮುದಾಯಗಳ ಮುಖಂಡರುಗಳು, ಶೋಷಿತ ಸಮುದಾಯಗಳ ಮುಖಂಡರುಗಳು ಮಾತನಾಡ್ತಾರೆ.
ಮುಂದಿನ ಈ ಒಂದು ಕಾಂತರಾಜು ವರದಿಯನ್ನು ಬಿಡುಗಡೆ ಮಾಡಬೇಕು. ಅದನ್ನು ಜಾರಿಗೆ ತಗೊಬನ್ನಿ ಅಂತ ನಾವು ಕೇಳ್ತಿಲ್ಲ, ಬಿಡುಗಡೆ ಮಾಡಲಿ, ಜನಕ್ಕೆ ಗೊತ್ತಾಗಲಿ ಏನಿದೆ ಅದರಲ್ಲಿ ಅಂತ. ಈಗ ಭಾಳಷ್ಟು ಜನ ಹೇಳ್ತಾರೆ ಅದು 11 ವರ್ಷ ಆಗಿದೆ ಅಂತ. ಹಂಗಾದ್ರೆ ಯಾವ ಆಧಾರದ ಮೇಲೆ ನೀವು ಮೀಸಲಾತಿಯನ್ನು ನೀವು ಹಂಚ್ತಾ ಇದ್ದೀರಿ? ಯಾವ ಆಧಾರ ಇಟ್ಕೊಂಡು ನೀವು ಮೀಸಲಾತಿಯನ್ನು ಕೊಡ್ತಿದ್ದೀರಿ? ಅದಕ್ಕೆ ಆಧಾರ ಅವ್ರು ಹೇಳೋದು 1931ರದನ್ನು ಆಗ ಆಗಿದಂತಹ ಸಮೀಕ್ಷೆ, ಈ ಜಾತಿವಾರು ಸಮೀಕ್ಷೆ ಏನಾಗಿತ್ತು ಅದನ್ನು ಕೋಟ್ ಮಾಡ್ಕೊಂಡು ಅದಕ್ಕೆ ಪ್ರಪೋರ್ಷನೇಟ್ ಆಗಿ ಅದನ್ನು ಹೆಚ್ಚು ಮಾಡೋದು ಕಡಿಮೆ ಮಾಡೋದು ಮಾಡ್ಕೊ ಬರ್ತಾ ಇದ್ದಾರೆ. ಆ ಒಂದು ಇದನ್ನು 94 ವರ್ಷಗಳದನ್ನು ನೀವು ಇಟ್ಕೋಬೋದು. ಈ 11 ವರ್ಷ ಅಂತಂದರೆ ಆದೇಶ ಮಾಡಿದ್ದು, ಸಮೀಕ್ಷೆ ಆದೇಶ ಮಾಡಿದ್ದು 11 ವರ್ಷ ಆಗಿದೆ. ಆ ಆದೇಶ ಮಾಡಿದ ನಂತರ ಅದು ಸಿದ್ಧವಾಗಿದ್ದು 2018ರ ಅಕ್ಟೋಬರ್ 18ನೇ ತಾರೀಕು ಸಿದ್ಧವಾಗಿದೆ ಅಂತ ಸರ್ಕಾರಕ್ಕೆ ಒಂದು ಪತ್ರನೂ ಕೂಡ ಆಯೋಗದಿಂದ ಬರೀತಾರೆ. ಆಮೇಲೆ ಪ್ರಿಂಟ್ ಆಗಿರೋದು ಗೌರ್ಮೆಂಟ್ ಪ್ರೆಸ್ಸಲ್ಲಿ ಪ್ರಿಂಟ್ ಆಗಿರೋದ್ರಿಂದ ಪ್ರೆಸ್ನವರು ಇವಾಗ ನಿಮ್ಮದೆಲ್ಲ ಪ್ರಿಂಟ್ ಮಾಡಿ ರೆಡಿ ಆಗಿದೆ ಅಂತ ಅನ್ನೋದನ್ನು ಕೂಡ ಆಯೋಗಕ್ಕೆ ಒಂದು ಲೆಟರ್ನು ಕೂಡ ಬರೀತಾರೆ. ಹಂಗಾಗಿ ಇದೇನು 11 ವರ್ಷ ಆಗಿಲ್ಲ, 6-7 ವರ್ಷ ಆಗಿದೆ. ಈ 6-7 ವರ್ಷಗಳೇನು ಭಾಳ ಅತಿ ಅಂತ ನಮಗಂತೂ ಅನಿಸೋದಿಲ್ಲ. ಇದನ್ನು ಕೂಡಲೇ ಜಾರಿ ಮಾಡಬೇಕು. ಈ ಒಂದು ವಿಷಯದಲ್ಲಿ Congress ಹೈಕಮಾಂಡ್ ಕೂಡ ದ್ವಂದ್ವ ನೀತಿಯನ್ನು ಅನುಸರಿಸ್ತಾ ಇದೆ. ಅವರ ಒಂದು ಪ್ರಣಾಳಿಕೆಗಳಲ್ಲಿ, ಚುನಾವಣಾ ಪ್ರಣಾಳಿಕೆಗಳಲ್ಲಿ ಅದನ್ನು ನಾವು ಜಾತಿ ಗಣತಿ ಮಾಡ್ತೀವಿ, ಜಾತಿವಾರು ಸಮೀಕ್ಷೆ ಮಾಡ್ತೀವಿ, ಸಾಮಾಜಿಕ ನ್ಯಾಯಕ್ಕೆ ಒತ್ತು ಕೊಡ್ತೀವಿ ಅಂತ ಹೇಳ್ತಾವ್ರೆ. ಆ ಒಂದು ವಿಷಯದಲ್ಲಿ ಕರ್ನಾಟಕದಲ್ಲಿ ಸರಿಯಾಗಿರೋ ಇದು ಆಗಿರೋಂಥ ಸಮೀಕ್ಷೆಯನ್ನು ಅದನ್ನು ಬಿಡುಗಡೆಗೊಳಿಸಿ ಅಂತ Congress ಹೇಳ್ತಾ ಇಲ್ಲ, ಹೈಕಮಾಂಡ್ ಹೇಳ್ತಾ ಇಲ್ಲ. ಹೈಕಮಾಂಡೇ ತಡೆ ಹಿಡಿದಿರ್ಬೋದು ಅಂತ ನಮ್ಮೆಲ್ಲರ ಒಂದು ಅನುಮಾನ ಕೂಡ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ. ಕೂಡಲೇ ಹೈಕಮಾಂಡ್ಗೂ ಕೂಡ ನಾವು ಲೆಟ್ರ್ ಬರಿತೇವೆ. ಆ ಲೆಟ್ರ್ ಬರೆದ ನಂತರ ಅವರ ಒಂದು ಒಪಿನಿಯನ್ ಏನನ್ನೋದನ್ನು ತಿಳ್ಕೊಂಡು ಮುಂದಿನ ಹೋರಾಟದ ಬಗ್ಗೆ ನಾವು ಮಾಡ್ತೇವೆ. ಈ ವಿಷಯದಲ್ಲಿ ನಾವು 14ನೇ ತಾರೀಕು ಒಂದು ಸಭೆಯನ್ನು ಕೂಡ ರಾಜ್ಯಾದ್ಯಂತ ಎಲ್ಲ ಪ್ರಮುಖರನ್ನು ಸೇರಿಸಿ ಒಂದು ಸಭೆಯನ್ನು ಮಾಡಿ ಅಲ್ಲಿ ನಿರ್ಧಾರಗಳನ್ನು ನಾವು ಕೈಗೊಳ್ತೀವಿ ಅಂತ ಅನ್ನೋದನ್ನು ತಮ್ಮ ಮುಖಾಂತರ ಜನರಿಗೆ ತಿಳಿಸ್ತಾ ಇದ್ದೇವೆ. ಇದನ್ನು ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಕೊಟ್ಟು ನಮಗೆ ಸಹಕರಿಸಬೇಕು ಅಂತ ಬಂದಿರೋಂಥ ಮಾಧ್ಯಮ ಪ್ರಿಂಟ್ ಮೀಡಿಯಾನೇ ಹೆಚ್ಚಿಗೆ ಇರೋದು. ನಿಮ್ಮ ಮೊದಲಿಂದನೂ ಪ್ರಿಂಟ್ ಮೀಡಿಯಾನೇ, ಎಲೆಕ್ಟ್ರಾನಿಕ್ ಮೀಡಿಯಾ ಅದು ನಮ್ಮ ಕೈಗೆ ಇಟ್ಕಲ್ಲ.
ಯಾರು ಇಟ್ಕೋತಾರ್ರಿ ಮಾತು?
ಅದೆಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ನಾನು ಮೋದಿಗೇನೆ ಬಿಟ್ಬಿಟ್ಟಿದ್ದೀವಿ. ಈ ಪ್ರಿಂಟ್ ಮೀಡಿಯಾ ಏನಿದೆಯೋ ಅದನ್ನು ಅವಲಂಬಿಸಿದ್ದೀವಿ. ನೀವು ಕೂಡ ಅವ್ರದ್ದಾದ ಹಾದಿ ಹಿಡಿಬೇಡ್ರಿ ಅಂತ ಅನ್ನೋದನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
eedina.com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ಏನು ನಮ್ಮ ಜಾತಿ ವ್ಯವಸ್ಥೆ ಇದೆ, ಈ ಜಾತಿ ವ್ಯವಸ್ಥೆ ಸಾಕಷ್ಟು ದಿನಗಳಿಂದ ಇದೆ. ನಮ್ಮ ಭರತಖಂಡ ಸೃಷ್ಟಿ ಆದಾಗಿನಿಂದ ನಮ್ಮ ಜಾತಿ ವ್ಯವಸ್ಥೆ ಇದೆ. ಇದರಲ್ಲಿ ಶೋಷಿತ ವರ್ಗಗಳು ಎಲ್ಲ ರೀತಿಯಲ್ಲೂ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಪಂಗಡಗಳು ಅಥವಾ ಜಾತಿ ಅದೇ ರೀತಿ ನೂರಾರು ವರ್ಷ ಸಾವಿರಾರು ವರ್ಷದಿಂದ ಬಂದಿರತಕ್ಕಂಥದ್ದು ನಮ್ಮ ಇತಿಹಾಸ ಹೇಳುತ್ತೆ. ಇವತ್ತು ನಮ್ಮ ಪ್ರಜಾಪ್ರಭುತ್ವ ಏನು ಸಂವಿಧಾನ ಬಂದ ಮೇಲೆ ಸಂವಿಧಾನದಲ್ಲಿ ಎಲ್ಲ ರೀತಿಯಲ್ಲೂ ನಮ್ಮ ಆಶಯಗಳ ತಕ್ಕಂತೆ ಆ ಒಂದು ಆರ್ಟಿಕಲ್ಸ್ ಇರ್ತಕ್ಕಂಥದ್ದು ತಮಗೆ ಗೊತ್ತಿರ್ತಕ್ಕಂಥ ವಿಷಯ. ಈ ಹಿಂದುಳಿದ ವರ್ಗಗಳು ಅಂಥೇಳಿ ಒಂದು ಆಯೋಗವನ್ನು ರಚನೆ ಮಾಡಲೇಬೇಕು ಅಂಥೇಳಿ ಸಂವಿಧಾನದ ಆಧಾರದಲ್ಲಿ ಮಾಡಿರ್ತಕ್ಕಂಥದ್ದು.
ಸುಪ್ರೀಂ ಕೋರ್ಟ್ ಆದೇಶ
ಇವತ್ತು ಈ ಸಮೀಕ್ಷೆ ಹಿಂದುಳಿದ ವರ್ಗಗಳ ಸಮೀಕ್ಷೆ ಅಲ್ಲ, ದಯವಿಟ್ಟು ಇದು ಸ್ಪಷ್ಟಪಡಿಸ್ತೇನೆ. ಆದರೆ ಒಂದು ವರದಿಯನ್ನು ತಯಾರು ಮಾಡ್ತಕ್ಕಂಥ ಒಂದು ಆಯೋಗ ಬೇಕಾಗಿದ್ದರಿಂದ ಈ ಕೆಲಸವನ್ನು ಹಿಂದುಳಿದ ವರ್ಗಗಳ ಆಯೋಗಕ್ಕೆ ವಹಿಸಿರ್ತಕ್ಕಂಥದ್ದಷ್ಟೆ. ಆದರೆ ಈ ಸಮೀಕ್ಷೆ ಒಂದು ಜಾತಿ ಅಥವಾ ಒಂದು ಪಂಗಡ ಅಥವಾ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಥವಾ ಅಲ್ಪಸಂಖ್ಯಾತರಿಗೆ ನೀಡಿದಂಥ ಒಂದು ವರದಿ ಅಲ್ಲ, ಅದು ಪರವಾದಂಥ ವರದಿನೂ ಅಲ್ಲ.
14ನೇ ತಾರೀಕು 14ನೇ ತಾರೀಕು ಒಂದು ಸಭೆ ಮಾಡೋಣ,
ಇಲ್ಲಿ ಎಲ್ಲ ವರ್ಗಗಳು, ಅದು ಬ್ರಾಹ್ಮಣರಿರ್ಬೋದು ಅಥವಾ ಒಕ್ಕಲಿಗರಿರ್ಬೋದು, ಲಿಂಗಾಯತರಿರ್ಬೋದು ಅಥವಾ ಯಾವುದೇ ಮುಂದುವರೆತಕ್ಕಂಥ ಜನಾಂಗ ಇರ್ಬೋದು, ಅವರನ್ನು ಒಳಗೊಂಡಂತೆ ಅವರ ಸ್ಥಿತಿಗತಿಗಳನ್ನು ಮತ್ತು ಆರ್ಥಿಕ ಸ್ಥಿತಿ ಮತ್ತು ಶಿಕ್ಷಣದ ಸ್ಥಿತಿ ಮತ್ತು ಔದ್ಯೋಗಿಕತೆ ಇರ್ತಕ್ಕಂಥ ಸ್ಥಿತಿ ಮತ್ತು ಅವರ ಒಂದು ಸಾಮಾಜಿಕ ನಿಲುವು ಅಥವಾ ಅವರಿರ್ತಕ್ಕಂಥ ಒಂದು ಸ್ಥಾನಮಾನಗಳು ಅಥವಾ ಇವತ್ತಿರ್ತಕ್ಕಂಥ ಒಂದು ಅವರ ಒಂದು
ಕೊಡ್ತೀರಾ?
ಬಡತನ ಇರ್ಬೋದು, ಅಥವಾ ಅವರ ಯಾವ ಮಟ್ಟದಲ್ಲಿ ವಿದ್ಯಾಭ್ಯಾಸದಲ್ಲಿ ಹೋಗ್ತಾ ಇದ್ದಾರೆ, ಈ ಎಲ್ಲ ಸಮೀಕ್ಷೆಗಳನ್ನು ಮಾಡಿ ಪ್ರಪ್ರಥಮವಾಗಿ 1931ರಲ್ಲಿ ಬ್ರಿಟಿಷ್ ಅವರು ಮಾಡಿದ ನಂತರ ಇವತ್ತರು ಯಾವುದು ಮಾಡದೇ ಇರೋದನ್ನು ನಮ್ಮ ಸರ್ಕಾರ 1915, 2015-16ರಲ್ಲಿ ಮಾನ್ಯ ಸಿದ್ದರಾಮಯ್ಯನವರು ಇದಕ್ಕೆ ಹಣ ಕೊಟ್ಟು ಮಾಡಿರ್ತಕ್ಕಂಥದ್ದು ಆಗಿದೆ. ಇವತ್ತು ಇದು ಪೂರ್ಣ ಆಗಿ ಸುಮಾರು 7-8 ವರ್ಷಗಳಾಗಿದೆ. ಆದರೆ ಇದನ್ನು ಸಾರ್ವಜನಿಕರಿಗೆ ಹರಿಸ್ತಕ್ಕಂಥದ್ದು ಸರ್ಕಾರದ್ದು ಕರ್ತವ್ಯ ಆಗುತ್ತೆ ಮತ್ತು ನಮ್ಮೆಲ್ಲರ ಕೂಗನ್ನು ನಾವು ಮುಟ್ಸ್ತಕ್ಕಂಥದ್ದು ನಮ್ಮ ಕರ್ತವ್ಯನೂ ಆಗುತ್ತೆ. ಇದನ್ನು ನಾವು ದೇಶದಲ್ಲೇ ಇವತ್ತು ಮೋದಿಯವರ ಸರ್ಕಾರಕ್ಕೆ ಬೆಂಬಲನ ಸೂಚಿಸ್ತಕ್ಕಂಥ ಬಿಹಾರ್ ಸರ್ಕಾರ ಮತ್ತು ಆ ಪಾರ್ಟಿ ಇವತ್ತು ನಮ್ಮನ್ನು ನೋಡಿಕೊಂಡು, ಕರ್ನಾಟಕದ ಮಾದರಿಯನ್ನು ನೋಡಿಕೊಂಡು ಈ ಬಿಹಾರಲ್ಲಿ ಇವತ್ತು ಜಾತಿ ಗಣತಿಯನ್ನು ಮಾಡಿರ್ತಕ್ಕಂಥದ್ದಾಗಿದೆ. ಆದರೆ ನಮ್ಮ ಸರ್ಕಾರ ಮಾಡಿರೋದನ್ನು ಸಾರ್ವಜನಿಕರಿಗೆ ತಿಳಿಸ್ತಕ್ಕಂಥದ್ರಲ್ಲಿ ಯಾಕೆ ಇದನ್ನು ಇಷ್ಟೊಂದು ತಡೆಮಡೆ ಮಾಡ್ತಾ ಇದ್ದಾರೆ? ನಮ್ಮ ಮಾವಳ್ಳಿ ಶಂಕರ್ ಹೇಳಿದ ರೀತಿಯಲ್ಲಿ ಅದು ಬಹಳ ಒಂದು ವಿಷಾದನಕ್ಕೆ ಇರುವಂಥ ವಿಷಯ. ಮೊದಲು ಸಾರ್ವಜನಿಕರಿಗೆ ಇದನ್ನು ತಲುಪಿಸಿ, ಇಡೀ ಕರ್ನಾಟಕದ 7 ಕೋಟಿ ಜನಸಂಖ್ಯೆಗೆ ಈ ವಿಚಾರವನ್ನು ತಿಳಿಸಿ, ಯಾವ್ಯಾವ ಜಾತಿ ಅಥವಾ ಪಂಗಡಗಳು ಯಾವ್ಯಾವ ಸ್ಥಾನಮಾನದಲ್ಲಿದ್ದಾರೆ, ಅವರ ಸ್ಥಿತಿಗತಿ ಏನು, ಅವರ ಶಿಕ್ಷಣ ಸ್ಥಿತಿ ಏನು, ಅವರ ಆರ್ಥಿಕ ಸ್ಥಿತಿ ಏನು, ಅವರ ಸಾಮಾಜಿಕ ಸ್ಥಿತಿ ಏನು ಅನ್ನೋದನ್ನು ಅರಿವು ಮಾಡ್ಕೊಳ್ತಕ್ಕಂಥದ್ದು, ಎಜುಕೇಟ್ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬ ಸರ್ಕಾರದ ಕರ್ತವ್ಯ ಆಗುತ್ತೆ. ಇದರ ಆಧಾರದ ಮೇಲೆ ನಾವು ಇವತ್ತು ಸಾಮಾಜಿಕ ನ್ಯಾಯವನ್ನು ಕೊಡುವಂಥದ್ದು, ಸೋಷಿಯಲ್ ಇಂಜಿನಿಯರಿಂಗ್ ಮಾಡುವಂಥದ್ದು, ಇದಕ್ಕೆ ಒಂದು ದಾರಿದೀಪ ಆಗುತ್ತೆ ಈ ಒಂದು ಸಮೀಕ್ಷೆ. ನಾವು ಯಾವುದೋ ಒಂದು ಜನಕ್ಕೆ ಕೊಡ್ತಕ್ಕಂಥ ಸಮೀಕ್ಷೆ ಅಲ್ಲ ಇದು. ಇದು ಪ್ರತಿಯೊಬ್ಬ ನಾಗರಿಕನಿಗೆ ನೀಡ್ತಕ್ಕಂಥ ಒಂದು ಸಮೀಕ್ಷೆ. ಅವರ ಸ್ಥಿತಿ, ಅವ್ರಿಗೆ ಇರ್ತಕ್ಕಂಥ ಹಿನ್ನೆಲೆಗಳೇನು, ಅವರ ಬೇಡಿಕೆಗಳೇನಿದೆ, ಇದನ್ನೆಲ್ಲ ಅರ್ಥಕೊಂಡು ನಮ್ಮ ಸರ್ಕಾರದಲ್ಲಿ ಬಡ್ಜೆಟ್ಗಳು ಮಾಡುವಾಗ ಸರಿಯಾದಂಥ ರೀತಿಯಲ್ಲಿ ಆಯಾವ್ಯವನ್ನು ಮಂಡಿಸೋದಕ್ಕೆ ಒಂದು ಅವಕಾಶ ಆಗುತ್ತೆ. ಭಾಳ ಒಂದು ಸರಿಯಾದಂಥ ಒಂದು ಮಾದರಿ ಆಗ್ತಕ್ಕಂಥದ್ದು ಆಗುತ್ತೆ. ಅದಕ್ಕೆ ನಾವು ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರವನ್ನು, ಏನು ನಮ್ಮ ರಾಜ್ಯ ಸರ್ಕಾರ Congress ದೇ ಇರೋದರಿಂದ ಇವತ್ತು ಸಾಮಾಜಿಕ ನ್ಯಾಯವನ್ನು ಕೊಡ್ತಂಥದ್ದಲ್ಲಿ Congress ಸರ್ಕಾರ ಮುಂಚೂಣಿಯಲ್ಲಿರ್ತಕ್ಕಂಥ ದೇಶದಲ್ಲಿ ಈ ಕೆಲಸವನ್ನು ಇವತ್ತು ಏನು ಸರ್ಕಾರ ಇದೆ, ಈ ಸರ್ಕಾರ ಮಾಡಬೇಕು ಅನ್ನೋದು ಒತ್ತಾಯಿಸ್ತಾ, ಇವತ್ತು ಯಾರು ತಡೆ ಇದಕ್ಕೊಂದು ತಡೆ ತರ್ತಕ್ಕಂಥ ಒಂದು ಮಾತುಗಳನ್ನು ಹಾಡ್ತಾರೆ, ಅವ್ರನ್ನ ನಾವು ಖಂಡಿಸ್ತಕ್ಕಂಥದ್ದು ಬಹಳ ಮುಖ್ಯ ಆಗುತ್ತೆ. ಪ್ರೆಸ್ ಅವರು ನನಗನ್ಸುತ್ತೆ ಅವ್ರದ್ದು ಏನು ಹೇಳಿದ್ರು ಅದನ್ನು ದೊಡ್ಡ ರೀತಿಯಲ್ಲಿ ಪ್ರಚಾರ ಕೊಡ್ತೀರಾ. ನಾವಿಲ್ಲಿ ಈ ಹಣ ದುರುಪಯೋಗ, ಹಣ ವ್ಯಯ ಮಾಡಿದ್ದೀರಾ, ಈ ಹಣದ ಬಗ್ಗೆ ನಾವು ಮಾತಾಡೋಣ, ಈ ಒಂದು ಸಮೀಕ್ಷೆ ಆಗಿರ್ತಕ್ಕಂಥದ್ದು ಸರಿಯಾದ ರೀತಿಯಲ್ಲಿ ಆಗ್ತಕ್ಕಂಥದ್ದಕ್ಕೆ ಒಂದು ಸಪೋರ್ಟ್ ಕೊಡಿ ಅಂತ ಹೇಳಿದಾಗ ಪ್ರೆಸ್ ಅವರು ಬರದೇ ಇದ್ದಾಗ ಎಷ್ಟು ನಮಗೆ ನೋವಾಗುತ್ತೆ. ಸಾರ್ವಜನಿಕರ ಹಣವನ್ನು ನಾವು ಕೇಳಲೇಬಾರ್ದಾ? ಅಥವಾ ನಮ್ಮ ಸರ್ಕಾರಗಳು ಏನು ಕೊಟ್ಟಿದೆ ವಾಗ್ದಾನ ಅದನ್ನು ನಾವು ಕೇಳಲೇಬಾರ್ದಾ? ನಮ್ಮ ಒಂದು ಧ್ವನಿಯನ್ನು ಕಡಿತ ಮಾಡ್ತಕ್ಕಂಥದ್ದೇನ ಈ ಒಂದು ಮಾಧ್ಯಮದ ಕರ್ತವ್ಯ ಅನ್ನೋದನ್ನು ನಾವು ಪ್ರಶ್ನೆ ಮಾಡಲೇಬೇಕು ಇಂಥ ಸಂದರ್ಭದಲ್ಲಿ. ನೋಡಿ, ಇವತ್ತು ಒಂದು ಕ್ಯಾಮ್ರಾ ಇದೆ, ಒಂದು ನಾಲ್ಕೈದು ಜನ ನೀವು ಪತ್ರಕರ್ತರು ಬಂದಿದ್ದೀರಾ, ಸ್ಟಿಲ್ ಕ್ಯಾಮ್ರಾಸ್ ಇದೆ. ಸೊ ಎಲ್ಲಿಗೆ ಹೋಗ್ತಾ ಇದೆ ನಮ್ಮ ಮಾಧ್ಯಮ? ಯಾವುದನ್ನು ತರಬೇಕು, ಯಾವುದನ್ನು ತರಬಾರ್ದು ಅನ್ನೋದನ್ನು ನೀವು ಮಾಧ್ಯಮದವರೇ ಡಿಸೈಡ್ ಮಾಡಿಬಿಟ್ರೆ ಆಗ ನಮ್ಮ ಸಾರ್ವಜನಿಕರ ಧ್ವನಿ ಏನಾಯಿತು?
ಮಾಡೋದು
ಧ್ವನಿಯನ್ನು ನೀವು ಶಮನ ಮಾಡ್ತಕ್ಕಂಥದ್ದಕ್ಕೆ ನೀವು ಎಲ್ಲೋ ಒಂದು ಕಡೆ ಮುಹೂರ್ತ ಹೇಳ್ತಾ ಇದ್ದೀರಾ. ಇದು ಬಹಳ ಕೆಟ್ಟದ್ದು, ನಮ್ಮ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ತರ್ತಕ್ಕಂಥದ್ದಾಗುತ್ತೆ. ದಯವಿಟ್ಟು ನಾನು ಪತ್ರಕರ್ತರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಪ್ರತಿಯೊಂದು ನಾಗರಿಕನ ಧ್ವನಿಯನ್ನು ಒಂದೇ ಸಮ ನೋಡಿ, ಅವರ ಒಂದು ಕೂಗುಗೆ ಆ ಒಂದು ಅವಕಾಶ ಕೊಡಿ.
100ಕ್ಕೆ
ಎಲ್ಲ ಕಳ್ಳರು, ಎಲ್ಲ ಕಳ್ಳರೆ.
50 ಭಾಗ ಮಹಿಳೆಯರು ಅನಿಮಿಯಾ ಕಾಯಿಲೆಯಿಂದ ನರಳ್ತಾ ಇದ್ದಾರೆ ಅನ್ನೋದು ಹೇಳ್ತಾರೆ.
ಮುಗಿಗೆ ಹೇಳಿದೆ.
ಹಾಗೆಯೇ 100ಕ್ಕೆ 50 ಮಕ್ಕಳು ಪೌಷ್ಟಿಕಾಂಶದ ಕೊರತೆಯಿಂದ ನರಳ್ತಾ ಇದ್ದಾರೆ ಅಂತ ಹೇಳ್ತಾರೆ. 30% ಬಡತನ ಇದೆ ಈ ದೇಶದಲ್ಲಿ ಅನ್ನೋದನ್ನು ಪ್ರಸ್ತಾಪ ಮಾಡ್ತಾರೆ. ಇವೆಲ್ಲವನ್ನೂ ಗಮನಿಸಿ ನಮ್ಮ ಸಂವಿಧಾನ ಜಾರಿಗೆ ಬಂದ ನಂತರ ಈ ಶೋಷಿತ ಸಮುದಾಯಗಳ ಹಿತಾಸಕ್ತಿಗೆ ಅನುಗುಣವಾಗಿ
ನೀವು ಕಳಿಸಿದ್ರಾ ಯಾರಿಗೂ ಲೆಟ್ರು? ಅಷ್ಟೇ ಸಾಕು ಬಿಡಿ, ಏನು ಅವೆಲ್ಲ ಇಂಪಾರ್ಟೆಂಟು
ಮೇಲ್ ಮಾಡಿ
ಒಂದು ಸಮಾಜ ಮುನ್ನಡೆಸಬೇಕು ಅಂತೇಳಿ 15,
ಬಿಡಿ ಸರ್. ರೆಕಾರ್ಡ್ ಇದೆಯಾ?
ಪ್ರೆಸ್ ಕ್ಲಬ್ಬಿಂದ
14ರ ಆರ್ಟಿಕಲಲ್ಲಿ
ಆ ರೆಕಾರ್ಡ್ ಇಟ್ಕೊಳ್ಳಿ.
ಪ್ರೆಸ್ ಕ್ಲಬ್ ಮೂವ್ ಮಾಡಿದ್ದೀವಿ ಅಲ್ಲೇ ಓದಿ.
ಅವರು ಸಾಮಾಜಿಕ ನ್ಯಾಯದ ಪ್ರಶ್ನೆಯನ್ನು ಅಂಬೇಡ್ಕರ್ ಅವರು ಎತ್ತಿದ್ದಾರೆ.
ಅವ್ರ ಕೆಲಸ ಅದೇ ಅಲ್ಲ.
ಈ ಸಾಮಾಜಿಕ ನ್ಯಾಯದ ಹಿನ್ನೆಲೆಯಲ್ಲಿ ಮಂಡಲ್ ಕಮಿಷನ್ ಜಾರಿಗೆ ಬಂದಾಗ 1991ರಲ್ಲಿ ಇಡೀ ದಲಿತ ಸಂಘರ್ಷ ಸಮಿತಿ ಇಡೀ ಕರ್ನಾಟಕದಾದ್ಯಂತ ಅಲ್ಲದೆ ದೇಶದಾದ್ಯಂತ ಅದರ ಪರವಾಗಿ ಒಪಿನಿಯನ್ ಮೋಲ್ಡ್ ಮಾಡಿ ಮಂಡಲ್ ಕಮಿಷನ್ ಜಾರಿ ಆಗಬೇಕು ಅಂತ ನಾವು ಸರ್ಕಾರವನ್ನು ಒತ್ತಾಯ ಮಾಡಿದ್ವಿ, ಕೇಂದ್ರ ಸರ್ಕಾರವನ್ನು ಒತ್ತಾಯ ಮಾಡಿದ್ವಿ.
ಯಾರು ಸರ್? ನಿಮ್ಮ ಇಲ್ಲ ಬಿಡ್ರಿ, ಅದೇ ಇಂಜಿನಿಯರ್. ಏನಂತ ಅದೇ ಸತೀಶ್ ಜಾರಕಿಹೊಳಿ ಅವರ ಅವ್ರ ಊರಲ್ಲಿ ಗೊತ್ತಿಲ್ಲ.
ಯಾವ ವರ್ಗಗಳು ಇವತ್ತು RSS ಸಂಘ ಪರಿವಾರದ ವರ್ಗಗಳು ಆವತ್ತು ಮಂಡಲ್ ಕಮಿಷನ್ ವಿರುದ್ಧ ಭಾಳ ದೊಡ್ಡದಾಗಿ
ಏನದು ಬೇಡಿಕೆ? ಅವರು
ಗಲಾಟೆ ಮಾಡಿದರು ಡೆಲ್ಲಿಯಲ್ಲಿ. ಅಂದರೆ ಈ ಒಟ್ಟು ಉದ್ದೇಶದ ಹಿನ್ನೆಲೆಯಲ್ಲಿ ಸಂವಿಧಾನದ ಆಶಯಗಳನ್ನು ದುರುಪಯೋಗ ಮಾಡುವಂಥ ಸಂಘ ಪರಿವಾರ ಮತ್ತು BJP ಸರ್ಕಾರ ಕೇವಲ 3.5% ಇರುವಂಥ ಮೇಲ್ವರ್ಗದ ಹಿತಾಸಕ್ತಿಗೆ ಅನುಗುಣವಾಗಿ 10% ಮೀಸಲಾತಿಯನ್ನು ತಗೊಂಬಂತು. ಅದಕ್ಕೆ ಯಾರು ಪ್ರತಿ ಕೇಳಿಲ್ಲ. ಅಂದರೆ ಯಾವುದೇ ಸಮಾಜ ನಾವು ಈ ಸಮಸ್ಯೆಗೆ ಸಂಬಂಧಪಟ್ಟಂಗೆ ಯಾಕೆ ತರ್ತಾ ಇದ್ದೀರಾ ಅಂತ ಪ್ರಶ್ನೆ ಎತ್ತಲಿಲ್ಲ.
ವಿರೋಧಿಸೂ ಇಲ್ಲ.
ಆದರೆ BJP ಸರ್ಕಾರ 10% ತರೋದ್ರ ಮೂಲಕ ಶೋಷಿತ ಸಮುದಾಯಗಳ ಹಿತಾಸಕ್ತಿಗೆ ಅನುಗುಣವಾಗಿ ನಡೆಸಬೇಕಾದಂಥ ಸಂವಿಧಾನ ಆಶಯಕ್ಕೆ ಧಕ್ಕೆ ತಂದದ್ದನ್ನು ನಾವು ನೋಡ್ತೀವಿ. ಹಾಗಾಗಿ ಒಟ್ಟಾರೆ ಈ ಶೋಷಿತ ಸಮುದಾಯಗಳ ಹಿತಾಸಕ್ತಿ ಸಂವಿಧಾನದ ಆಶಯದ ಹಿತಾಸಕ್ತಿ ಇದೆ, ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವ, ಸಾಮಾಜಿಕ ನ್ಯಾಯದ ಪ್ರಶ್ನೆ ಸಂವಿಧಾನದಲ್ಲಿದೆ.
ಇಷ್ಟು ದೂರ ಹೋಗ್ಕೊಂಡ್ಬಿಟ್ರು.
ಇದನ್ನು ಸಂವಿಧಾನದ ಆಶಯಗಳನ್ನು ಬದಿಗೊತ್ತಿ ಸಂಘ ಪರಿವಾರದ ಆಶಯಗಳಾದಂಥ ಮನುಧರ್ಮಶಾಸ್ತ್ರವನ್ನು ತರೋದರಲ್ಲಿ ಆಸಕ್ತಿ ವಹಿಸ್ತಾ ಇರುವಂಥ ಕೇಂದ್ರ ಸರ್ಕಾರವನ್ನು ಅದರ ನೈತಿಕತೆಯನ್ನು ನಾವು ಈ ಮೂಲಕ ಪ್ರಶ್ನಿಸಲೇಬೇಕಾದಂಥ ಅನಿವಾರ್ಯ ಪರಿಸ್ಥಿತಿಯಲ್ಲಿದ್ದೀವಿ. ಸಿದ್ದರಾಮಯ್ಯ ಅವರ ಸರ್ಕಾರ ನೈತಿಕವಾಗಿ ಎಲೆಕ್ಷನ್ ಮುಂಚೆ, ಎಲೆಕ್ಷನ್ ಅನಂತರ ಅವರು ಏನು ಪ್ರಾಮಿಸ್ ಮಾಡಿದಾರೋ ಆ ಪ್ರಾಮಿಸ್ನ ಅನುಸಾರವಾಗಿ ಕೂಡಲೇ ಇದನ್ನು ಜಾರಿಗೆ ತರೋದು ಅವರ ಸಾಮಾಜಿಕ ಜವಾಬ್ದಾರಿ, ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ನಾನಾದರೂ ಭಾವಿಸ್ತೀನಿ.
ಎಲೆಕ್ಷನ್ಗಿಂತ ಪೂರ್ವ ನಾವೆಲ್ಲ ಡಿಸ್ಕಷನ್ ಮಾಡ್ತಾ ಇದ್ದೇವೆ, ಏನಂತೇಳಿ ವರದಿ ಬಂದಿದೆ, BJP ಜಾರಿಗೊಳಿಸ್ತಾ ಇಲ್ಲ, ಮುಚ್ಚಿ ಹಾಕಿದ್ದಾರೆ, ಅದಕ್ಕೆ ಇವಾಗ Congress ಸರ್ಕಾರ ಬರಬಹುದು, ಅದಕ್ಕೆ ನಾವು ಕೆಲಸ ಮಾಡೋಣ, Congress ಸರ್ಕಾರ ಅಧಿಕಾರಕ್ಕೆ ಬಂದಾಗ ಇದು ಕಾಂತರಾಜ್ ಅವ್ರ ರಿಪೋರ್ಟ್ ಜಾರಿಗೊಳಿಸ್ತಾ ಇದ್ದಾರೆ ಅಂಥೇಳಿ ನಾವು ಡಿಸ್ಕಷನ್ ಮಾಡ್ತಾ ಇದ್ದೇವೆ. ಯಾವಾಗ? ಎಲೆಕ್ಷನ್ಗಿಂತ ಪೂರ್ವ. ಎಲೆಕ್ಷನ್ ಆಯಿತು, ರಿಸಲ್ಟ್ನೂ ಬಂತು, ಒಂದು ಮೀಟಿಂಗ್ ಆಗಿತ್ತು ಆವಾಗ ನಮ್ಮದು. ಆ ಮೀಟಿಂಗ್ನಲ್ಲಿ ಒಂಥರ ನಮ್ಮ ಖುಷಿ ನಮ್ಮೆಲ್ಲರಿಗೆ. ಸರ್, ನನಗೆ ಅನಿಸ್ತಾ ಇದೆ ಇದು ಕೇವಲ ಪತ್ರಿಕಾಗೋಷ್ಠಿ ಒಂದು ಮೀಟಿಂಗ್ ಮಾಡಿದ್ರೆ ಇದು Congress ನವರು ಅವರಿಗೆ ಯಾಕೆ ಕಿವಿ ಇಲ್ಲ, ಇವರಿಗೂ ಭಾಳಷ್ಟು ಸರ್ಕಾರಗಳಿಗೆ ಕಿವಿ ಇರಂಗಿಲ್ಲ. ಜನಸಾಮಾನ್ಯರ ಬಯಕೆ ಏನು, ಏನು ಬೇಡ್ತಾ ಇದ್ದಾರೆ, ಬೇಡಿಕೆ ಏನು ಅಂತೇಳಿ ಕೇಳ್ತಾ ಇಲ್ಲಲ್ಲ ಅವರಿಗೆ. ನಾವು ತಿಳಿತಾ ಇದ್ದು ಸೆಂಟ್ರಲ್ಲಿ ಇದ್ದಂಥ ಸರ್ಕಾರಕ್ಕೆ ಕಿವಿ ಇಲ್ಲ ಅಂಥೇಳಿ. ಈಗ ಗೊತ್ತಾಗ್ತಾ ಇದೆ ನಮ್ಮ ಸರ್ಕಾರ, ಈ ರಾಜ್ಯದಲ್ಲಿ ಇದ್ದಂಥ ಸರ್ಕಾರಕ್ಕೂ ಅವರಿಗೂ ಕಿವಿ ಇಲ್ಲ, ಅವರು ಕೇಳ್ತಾ ಇಲ್ಲ. ನಮ್ಮ ರಾಷ್ಟ್ರದಲ್ಲಿ ಎಲೆಕ್ಷನ್ 5 ವರ್ಷಕ್ಕೊಮ್ಮೆ ಬರ್ತಾ ಇದೆ, 2 ವರ್ಷ ಆಯಿತು, ಆಯ್ತಲ್ಲ, 20 ತಿಂಗಳಾಯ್ತು ಇವಾಗ ಸರ್ಕಾರ ಬಂದು. 20 ತಿಂಗಳಲ್ಲಿ ಯಾವುದೇ ಕೆಲಸ ಮಾಡ್ತಾ ಇಲ್ಲ ಅವರು. 2B ಅಲ್ಪಸಂಖ್ಯಾತರಿಗೆ ಕೊಟ್ಟಿರುವಂಥ ರಿಸರ್ವೇಷನ್ ಅವ್ರೇನೋ BJP ಅವರು ತಡೆ ಹಿಡಿದು ಹಾಕಿದ್ರು, ಹಾಗೆ ಮುಂದುವರಿತಾ ಇದೆ. ಅದರ ಬಗ್ಗೆ ಚಿಂತನೆ ಇಲ್ಲ, ಮಾತಾಡ್ತಾ ಇಲ್ಲ ಅವ್ರು ಏನು. ಹಾಗಾದ್ರೆ ನೀವು ಮಾಡಿದ ಕೆಲಸ ಏನು? ಮ್ಯಾನಿಫೆಸ್ಟೋಲಿ ನೀವೆಲ್ಲ ವಾಗ್ದಾನ ಮಾಡಿದ್ದೇನು?
ಎಲೆಕ್ಷನ್ ಬಂದಾಗ ಎಲ್ಲ ಸಮುದಾಯಗಳನ್ನು ಭೇಟಿಯಾಗಿ ನೀವು ವಾಗ್ದಾನ ಮಾಡಿದ್ದೇನು? ಎಲ್ಲಿ ಹೋಯ್ತು ಎಲ್ಲ ಇದು?
ಕಳೆದ ಬೈ ಎಲೆಕ್ಷನ್ವರೆಗೂ ಅಲ್ಪಸಂಖ್ಯಾತರು ಮತ್ತು ಈ ಎಲ್ಲ ತಳ ಸಮುದಾಯ ಮತ್ತು ಹಿಂದುಳಿದ ಸಮುದಾಯಗಳು Congress ಮೇಲೆ ಭಾಳ ಭರವಸೆ ಇಟ್ಟೆ ಭಾಳ ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ, ನಮಗೆಲ್ರಿಗೂ ಗೊತ್ತಿದೆ. ಮತ್ತು ಭಾಳ ಪಕ್ಕಾ ಓಟ್ಗಳು ಬಂದಿರತಕ್ಕಂಥದ್ದು ಅಲ್ಲಿಂದನೇ. ನನ್ನ ಪ್ರಕಾರ ಕೊನೆಯ ಉಪ ಎಲೆಕ್ಷನ್ಗಳಲ್ಲೂ ಉಪಚುನಾವಣೆಗಳಲ್ಲೂ ಸಹ ನಾವು ಇದನ್ನು ಭಾಳ ಮುತುವರ್ಜಿ ವಹಿಸಿ ಆ ಕೆಲಸವನ್ನು ನಾವೆಲ್ಲ ಮಾಡಿದ್ದೇವೆ. ಆದ್ದರಿಂದ ಈ ಎಲೆಕ್ಷನ್ ಆಯಿತು, ಇದು ಭರವಸೆ ಕೊಟ್ಟಾಯಿತು, ಈಗ ನಾವಿನ್ನೂ ನಿರೀಕ್ಷೆಯಲ್ಲಿದ್ದೇವೆ. ಈ ನಿರೀಕ್ಷೆಯನ್ನು Congress ಸರ್ಕಾರ ಹುಸಿ ಮಾಡಬಾರ್ದು. ನಮ್ಮ ನಿರೀಕ್ಷೆ ಮುಂದುವರಿಬೇಕು. ಇಲ್ಲ ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ Congress ಬರುವಂಥದ್ದು ಕಷ್ಟ ಇದೆ, ನನ್ನ ಪರ್ಸನಲ್ ಅಂತ ಒಂದು ಒಪಿನಿಯನ್. ಆದ ಕಾರಣ ಇದನ್ನು ಆದಷ್ಟು ಬೇಗ ಅವರು ಜಾರಿಗೆ ತರಬೇಕು. ಸಾಮಾಜಿಕ ನ್ಯಾಯದ ಕಡೆಗೆ ಅವರು ಹೆಚ್ಚಿನ ಒಲವನ್ನು ಕೊಡಲೇಬೇಕು. ಬೇರೆ ಎಲ್ಲ ರಾಜಕೀಯಗಳು ಇರಲಿ, ಆದರೆ ಸಾಮಾಜಿಕ ನ್ಯಾಯ ಅವರ ಮೇಲೆ ಡಿಪೆಂಡ್ ಆದಂಥ ಜನ ಮತ್ತು Congress ಪಕ್ಷವೂ ಸಹ ನಮ್ಮ ಮೇಲೆ ಡಿಪೆಂಡ್ ಆದಂಥದ್ದು. ಆದ ಕಾರಣ ಮುಂದೆ ಎಲೆಕ್ಷನ್ ಚುನಾವಣೆಗಳಲ್ಲಿ ಇವರು ಗೆಲ್ಲುವಂಥ ಒಂದು ಪರಿಸ್ಥಿತಿ ಬರಬೇಕಾದ್ರೆ ಈ ಸಮುದಾಯಗಳನ್ನು ಅವರು ಒಟ್ಟಾಗಿ ಸೇರಿಸ್ಕೊಳ್ಳೇಬೇಕು, ಸಾಮಾಜಿಕ ನ್ಯಾಯವನ್ನು ಕೊಡಲೇಬೇಕಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.